ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿನ್ನ ಖರೀದಿಗೆ ಬಂದು ತನ್ನ ಮಗುವನ್ನೇ ಮರೆತು ತಾಯಿ ಮನೆಗೆ ಹೋಗಿರುವಂತಹ ಘಟನೆ ಎಂತ ವಿಚಿತ್ರ. ಎಂತೆಂಥ ಜನ ಇರ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ನಿದರ್ಶನ. ಚಿನ್ನ ಖರೀದಿಗೆ ಅಂತ ಮಗು ಸಮೇತ ಬಂದಿದ್ದಾರೆ, ಆದರೆ ಚಿನ್ನ ಖರೀದಿ ಮಾಡಿ ಮಗುವನ್ನ ಮರೆತು ತಾಯಿ ಮನೆಗೆ ಹೋಗಿರುವಂತಹ ಘಟನೆ ಹಾಸನ ನಗರದ ಗಾಂಧಿ ಬಜಾರ್ನಲ್ಲಿ ಆಗಿದೆ. 2 ವರ್ಷದ ಮಗು ಜೊತೆ ಅಂಗಡಿಗೆ ತಾಯಿ ಉಷಾ ಬಂದಿದ್ರು. ಚಿನ್ನವನ್ನ ಖರೀದಿ ಮಾಡಿದ ಬಳಿಕ ಮಗುವನ್ನ ಬಿಟ್ಟು ತಾಯಿ ಮನೆಗೆ ಹೋಗಿದ್ದಾಳೆ. ಜ್ಯುವೆಲರಿ ಶಾಪ್ನಿಂದ ಹೊರಗೆ ಬಂದು ಅಳ್ತಾ ಇದ್ದ ಮಗುವನ್ನ ಸಂತೈಸಿ ಭವಾನಿ ಅನ್ನೋ ಮಹಿಳೆ ಕರೆದೊಯ್ತಾರೆ. ಮನೆಗೆ ಹೋದ ಬಳಿಕ ಮಗು ನೆನಪಾಗಿ ತಾಯಿಗೆ ಆತಂಕ ಹೆಚ್ಚಾಗುತ್ತೆ. ಮಗು ಜೊತೆ ಹೋಗಿದ್ನಲ್ಲ, ಮಗುನೇ ಇಲ್ವಲ್ಲ ಅಂತ ಹೇಳಿ ಕೂಡಲೇ ಹಾಸನ ನಗರ ಪೊಲೀಸ್ ಠಾಣೆಗೆ ತಾಯಿ ಉಷಾ ಹೋಗ್ತಾರೆ. ಇದೇ ವೇಳೆ ಮಗುವನ್ನ ಕರ್ಕೊಂಡು ಸ್ಟೇಷನ್ಗೆ ಭವಾನಿ ಕೂಡ ಬಂದಿದ್ರಂತೆ. ಪೊಲೀಸರ ಸಮ್ಮುಖದಲ್ಲೇ ಮಗುವನ್ನ ತಾಯಿಗೆ ಭವಾನಿಯವರು ಕೊಟ್ಟಿದ್ದಾರೆ. ಅದೇ ಭವಾನಿಯವರ ಕೈಗೆ ಸಿಗದೆ ಬೇರೆ ಯಾರಾದ್ರೂ ಕೈಗೆ ಮಗು ಸಿಕ್ಕಿದ್ದೇ ಆದ್ರೆ, ಈ ಮಕ್ಕಳು ಕಳ್ಳರು ಅವರು ಇವರು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಅಂಥವರ ಕೈಗೆ ಮಗು ಸಿಕ್ಕಿದ್ರೆ ಏನಾಗ್ತಿತ್ತು? ಅನಾಹುತವೇ ಆಗ್ಬಿಡ್ತಾ ಇತ್ತು. ಈಕೆ ಮಾಡಿದಂತಹ ಒಂದು ಸಣ್ಣ ಎಡವಟ್ಟಿನಿಂದ ಮಗುವನ್ನ ಕರ್ಕೊಂಡು ಬಂದಿದ್ದೀನಿ ಅನ್ನೋ ನೆನಪೇ ಇಲ್ಲ ಅಂದ್ರೆ ಹೇಗೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ನೆನಪಾಗಿದೆಯಂತೆ, ನಾನು ಮಗುನ ಅಂಗಡಿ ಕರ್ಕೊಂಡು ಹೋಗಿದ್ದೆ, ಮಗು ಜೊತೆ ನಾನು ವಾಪಸ್ ಬಂದಿಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾದಾಗ ಅಂಗಡಿಯ ಮುಂದೆ ನಿಂತು ಅಳ್ತಾ ಇದ್ದಂತಹ ಮಗುವನ್ನ ಸಂತೈಸಿ ಭವಾನಿಯವರು ಅವರು ಕೂಡ ಈ ಕಡೆಯಿಂದ ಸ್ಟೇಷನ್ಗೆ ಬಂದಿದ್ದಾರೆ. ಅಲ್ಲಿ ಇಬ್ಬರು ಕೂಡ ಮುಖಾಮುಖಿ ಆಗಿದ್ದಾರೆ. ನಂತರದಲ್ಲಿ ಆ 2 ವರ್ಷದ ಮಗುವನ್ನ ತಾಯಿ ಉಷಾಗೆ ಹಸ್ತಾಂತರ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಿ ಆ ಫೋಟೋ ಕೂಡ.